ಮಾಗಡಿ ತಾಲೂಕಿನ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷೆಯಾಗಿ ತೇಜಸ್ವಿನಿ ಚಿಕ್ಕರಾಜುರವರು ಅವಿರೋಧವಾಗಿ ಆಯ್ಕೆಯಾದರು ಇವತ್ತು ತಗ್ಗಿಕುಪ್ಪೆಯಲ್ಲಿ ಅಧ್ಯಕ್ಷ ಸ್ಥಾನ ಗ್ರಾಮ ಪಂಚಾಯಿತಿ ತೆರವಾಗಿತ್ತು ಆ ನಿಟ್ಟಿನಲ್ಲಿ ಚುನಾವಣೆ ನಿಗದಿಯಾದ ಆದ ಸಮಯದಲ್ಲಿ ಬಾಲಣ್ಣವರ ನೇತೃತ್ವದಲ್ಲಿ ಸಹಕಾರದೊಂದಿಗೆ ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ತಮ್ಮಾಜಿ ಸಹಕಾರದೊಂದಿಗೆ ಇವತ್ತು ಅವಿರೋಧವಾಗಿ ಇವತ್ತು ನಮ್ಮ ತೇಜಸ್ವಿನಿ ಚಿಕ್ಕರಾಜ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ತೇಜಸ್ವಿ ಚಿಕ್ಕರಾಜ್ ಅವರು ವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಅವರಿಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ ಉತ್ತಮವಾದ ಕೆಲಸಗಳನ್ನ ಪಂಚಾಯಿತಿಯಲ್ಲಿ ಉತ್ತಮವಾದ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ ಕೈಕುಪ್ಪಿ ಒಂದು ಟೌನ್ ಪಕ್ತಾರಿಗಳಂಥ ಪಂಚಾಯಿತಿ ಒಳ್ಳೆಯ ಪಂಚಾಯಿತಿ ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ ಈ ಒಂದು ಸಂತೋಷಕ್ಕೆ ಕಾರಣ ಇವತ್ತು ಪಂಚಾಯಿತಿಯ ಹಣ ಇರಿವಿನ ಸಹ ಈ ಒಂದು ಪಂಚಾಯಿತಿ ವತಿಯನ್ನು ಅವಿರೋಧ ಆಯ್ಕೆ ಆಗಲಿಕ್ಕೆ ಇವತ್ತು ಪಂಚಾಯತಿ ಎಲ್ಲ ಸದಸ್ಯರುಗಳು ಸಹ ಸಾಮೂಹಿಕವಾಗಿ ಒಂದು ಬೆಂಬಲವನ್ನು ಕೊಟ್ಟು ಅವಿರೋಧ ಆಯ್ಕೆ ಮಾಡಿದ್ದಾರೆ ಹಾಗಾಗಿ ಎಲ್ಲ ಪಂಚಾಯತಿ ಎಲ್ಲ ಸದಸ್ಯರಿಗೂ ಸಹ ನಾವು ಅಭಿನಂದನೆಯನ್ನು ಸಲ್ಲಿಸಿ ಅವ್ರಿಗೆ ಒಂದು ಉತ್ಪಾದಕ ವಂದನೆಗಳನ್ನ ಸಲ್ಲಿಸ್ತೀವಿ ಯಾಕೆಂದರೆ ಇವತ್ತು ಅವಿರೋಧ ಆಯ್ಕೆ ಅಷ್ಟು ಸುಲಭ ಅಲ್ಲ ಚಿಕ್ಕರಾಜ್ ಅವ್ರಿಗೆ ಇವತ್ತು ಅದರಲ್ಲೂ ಗಾಯಕಾರಿ ಅಂತೇಳಿ ಅವರೆಲ್ಲೂ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆಲ್ಲರೂ ಸಹ ಧನ್ಯವಾದಗಳು ತಿಳಿಸ್ತೀನಿ ಇದು ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಬಾಲಣ್ಣವರು ಬಾಲಣ್ಣವ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸಿ ನಮಸ್ಕಾರ ನೀವೇನು ಹೇಳ್ತೀನಿ ಸರ್ ಮೊದಲನೇದಾಗಿ ನಾನು ನಮ್ಮ ಊರಿನ ಗ್ರಾಮಸ್ಥರಿಗೆ ಧನ್ಯವಾದಗಳು ಇಷ್ಟಪಡ್ತೀನಿ ಮತ್ತು ನನ್ನ ಕುಟುಂಬದವರಿಗೆ ಅರ್ಥ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಪಂಚಾಯಿತಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಧನ್ಯವಾದ ಇಲ್ಲ ಆದರೂ ಮುಖ್ಯವಾಗಿ ನಾವು ಮಾಧಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಎಚ್ ಸಿ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಆದರೆ ತಮ್ಮಗೂ ಧನ್ಯವಾದ ಕೃಷ್ಣಮೂರ್ತನ ರಾಮಕೃಷ್ಣ ಹೆಸರು ಎಲ್ರಿಗೂ ನಾವು ಅಧ್ಯಕ್ಷ ಆಗಬೇಕು ಅಂತ ಎಲ್ಲ ಬೆಂಬಲ ಕೊಟ್ಟಂಥ ಎಲ್ಲ ವ್ಯಕ್ತಿಗಳಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಮುಖ್ಯವಾಗಿ ಇಲ್ಲಿ ಸಾಮಾನ್ಯ ಮಹಿಳೆಗೆ ಇದ್ದಿದ್ದು ಸರ್ ಮೀಸಲಾತಿ ಆ ಸ್ಥಾನಕ್ಕೆ ಅವರು ನನ್ನ ಪರಿಶಿಷ್ಟ ಜಾತಿ ಮಹಿಳೆನ ಆಯ್ಕೆ ಮಾಡಿದ್ದು ತುಂಬ ಸಂತೋಷ ಆಗ್ತಿದೆ ಸರ್ ಅವರ ಆ ನಾನು ಪಂಚಾಯಿತು ಎಲ್ಲ ಸದಸ್ಯರನ್ನು ಒಳಗೊಡಿಕೊಂಡು ಪಂಚಾಯತ್ ಏನೇ ಕೆಲಸ ಕಾರ್ಯಗಳು ಎಲ್ಲರನ್ನ ಒಳಗಡೆಕೊಂಡು ಕೆಲಸ ಮಾಡ್ತಾರೆ ಏನು ಅಭಿವೃದ್ಧಿ ಇವಾಗ ಮೇನ್ ಮಾಡಬೇಕು ಅಂತ ಸರ್ ಇದು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ ಸರ್ ಕುಡಿಯೋ ನೀರು ಆಗ್ಬೋದು ಸ್ವಚ್ಛತೆ ಆಗಿರ್ಬೋದು ಈ ಕಥೆಗಳದು ಸ್ವಲ್ಪ ಸಮಸ್ಯೆ ಇರ್ತದೆ ಸರ್ ಅದೆಲ್ಲ ಬಗೆಹರಿಸ್ಕೊಂಡು ಹೋಗ್ತೀನಿ ತಗ್ಗುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನದ ಚುನಾವಣೆ ಇವತ್ತು ನಡೆದಿದೆ ಈ ಒಂದು ಚುನಾವಣೆಗೆ ನಮ್ಮನ್ನು ಅದರಲ್ಲೂ ನಾನು ಬಾಲಣ್ಣವ್ರಿಗಾಗಿ ಸಾಕಷ್ಟು ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ದುಡಿದಂತಹ ವ್ಯಕ್ತಿ ಆ ಒಂದು ನಿಷ್ಠಾವಂತ ತನವನ್ನು ಇವತ್ತು ಗೌರವಿಸಿ ಬಾಲಣ್ಣ ನಮಗೆ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಇಡೀ ತಾಲೂಕನ್ನು ಸುತ್ತಿ ಪಕ್ಷ ಕಟ್ಟಿ ಬಾಲಣ್ಣವರ ಗೆಲುವಿಗೆ ನಾನು ಶ್ರಮಪಟ್ಟಿದ್ದೆ ಇವತ್ತು ಅನಿಸ್ತಾ ಇದೆ ಅಂದರೆ ಮಾಗಡಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೆ ನಾನೊಂದು ಒಂದು ಸಂದೇಶ ಕೊಡಬೇಕು ಬಾಲಣ್ಣ ಯಾವತ್ತೂ ಕೂಡ ನಿಷ್ಠಾವಂತ ಕಾರ್ಯಕರ್ತರನ್ನ ಕೈ ಬಿಡಲ್ಲ ಅನ್ನೋದು ಇವತ್ತು ಸಾಬೀತಾಗಿದೆ ಯಾಕೆಂತಂದರೆ ಒಂದು ಸಾಮಾನ್ಯ ಮಹಿಳಾ ಸ್ಥಾನಕ್ಕೆ ಪರಿಷ್ಠ ಜಾತಿಯ ಮಹಿಳೆಯನ್ನು ಆಯ್ಕೆ ಮಾಡತಕ್ಕಂಥದ್ದು ಇವತ್ತು ಭಾಳ ಒಂದು ದೊಡ್ಡ ಕೆಲಸ ಅಂಥದ್ದೊಂದು ದೊಡ್ಡ ಕೆಲಸವನ್ನು ಭಾಳ ಅಗುರವಾಗಿ ಅವಿರೋಧ ಮಾಡಿದ್ದಾರೆ ಅಂತಂದರೆ ಬಾಲಣ್ಣವರ ಅವರ ಶಕ್ತಿ ಅವರ ಇಚ್ಛಾಶಕ್ತಿ ರಾಜಕೀಯ ಇಚ್ಛಾಶಕ್ತಿ ಇದರಲ್ಲೇ ತೋರಿಸ್ತದೆ ಯಾರು ಇವತ್ತು ದುಡಿತಾರೆ ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ಪಕ್ಷಕ್ಕೆ ಕೆಲಸ ಮಾಡ್ತಾರೆ ಅವ್ರಿಗೆ ಯಾವುದಾದ್ರೂ ರೂಪದಲ್ಲಿ ಅಧಿಕಾರಗಳನ್ನು ಸ್ಥಾನಮಾನಗಳನ್ನು ಬಾಲಣ್ಣ ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ಸಂದೇಶವನ್ನು ಇವತ್ತು ಮಾಗಡಿ ಜನತೆಗೆ ಇವತ್ತು ಕೊಟ್ಟಿದ್ದಾರೆ ತುಂಬ ಸಂತೋಷ ಆಗ್ತಾಯಿದೆ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಮಾಡೋದಕ್ಕೆ ಒಂದು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ನಮ್ಮ ಪಕ್ಷದ ಒಂದು ಮುಖಂಡರಾಗಿರ್ತಕ್ಕಂತಹ ಮಾಜಿ ಸಂಸದರು ಮತ್ತು ಬೊಮ್ಮಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಸುರೇಶಣ್ಣ ಇರ್ಬೋದು ಬಾಲಣ್ಣ ಇರ್ಬೋದು ಮತ್ತು ಬಿ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ತಮ್ಮಜಣ್ಣ ಇರ್ಬೋದು ಮತ್ತು ನಮ್ಮ ಟ್ರಬಲ್ ಶೂಟರ್ ಅಂತಲೇ ಹೇಳ್ಬೋದು ನಮ್ಮ ಕೃಷ್ಣಮೂರ್ತಣ್ಣ ಕೃಷ್ಣಮೂರ್ತಣ್ಣ ಅವರು ಮತ್ತು ಅವರು ಮತ್ತು ನಮ್ಮ ಅವರು ಮತ್ತು ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮತ್ತು ಕಾರ್ಯಕರ್ತರು ನಮ್ಮ ಹಿತೈಷಿಗಳು ಎಲ್ಲರೂ ಕೂಡ ಸೇರಿಕೊಂಡು ನಮಗೆ ಸಹವರ ಸಹಕಾರವನ್ನು ಕೊಟ್ಟಿದ್ದಾರೆ ಅವರ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಬಾಲಕೃಷ್ಣಣ್ಣ ಅವರ ಮಾರ್ಗದರ್ಶನದಲ್ಲಿ ತಗ್ಗಿಕೊಪ್ಪೆ ಗ್ರಾಮ ಪಂಚಾಯಿತಿಯನ್ನು ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ಅವ್ರ ಮಾರ್ಗದರ್ಶನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀವಿ ಸರ್ ಸಾಮಾಜಿಕ ನ್ಯಾಯವನ್ನು ಒಂದು ದಿವಸ ಬಾಲಣ್ಣವರು ಬಾಲಣ್ಣನಂಬ್ರಿಗೆ ಏನು ನೋಡಲ್ಲ ಎಲ್ಲಾರು ಸಾಮಾನ್ಯವಾಗಿ ಅಧಿಕಾರ ಕೊಟ್ಕೊಂಡು ಬಂದರೆ ಬಾಲಣ್ಣ ನಾನು ಕಂಟ್ರ ಮತಕ್ಕೆ ಸರಿ ಅವ್ರು ಅವ್ರ ಇವರು ಇವರು ಅಂತ ಹಿಂಗಡಿಸೇ ಇಲ್ಲ ಯಾರವ್ರು ನಂಬಿಕೆ ಮಾಡ್ಬಾರೋ ಅಂತವ್ರಿಗೆ ಸರಿಸ ಅಧಿಕಾರ ಕೊಟ್ಟಿರೋದು ಬಾಲಣ್ಣದಾಗಿ ಇವತ್ತು ನಮ್ಮ ಊರಿನ ತೆಂಗಿ ಗ್ರಾಮದ ಪಂಚಾಯಿತಿಯ ಒಂದು ಅಧ್ಯಕ್ಷರಂತೆ ಕಾಲಿದ್ದಕ್ಕೆ ಎಲ್ಲ ಪಂಚಾಯಿತಿ ಸದಸ್ಯರು ವಿನಾನಿಮತ್ತಾಗಿ ತೇಜಸ್ವಿ ಚಿಕ್ಕರಾಜ್ ಚಿಕ್ಕರಾಜ್ ಅವ್ರನ್ನ ಆಯ್ಕೆ ಮಾಡೋದಕ್ಕೆ ಎಲ್ಲ ಸದಸ್ಯರಿಗೂ ನಾನು ಕೃತಜ್ಞತೆ ಕಲಿಸೋಕ್ಕೆ ಇಷ್ಟಪಡ್ತೀನಿ ಹಾಗೆ ಜೊತೆಗೆ ಇವತ್ತು ನಾವು ಪಾಲ್ಕು ನಮ್ಮ ಶಾಸಕರು ಎಮ್ ಎಲ್ ಎ ನಾವು ಈ ಸಂದರ್ಭಗಳಿಗೆ ಚಿಕ್ಕರಾಜವರೇನು ಹೇಳಿದ್ರು ಕೃಷ್ಣಮೂರ್ತಿಯವರೇನು ಹೇಳಿದ್ರ ಹಾಗೆ ನಿಷ್ಠಾವಂತರಿಗೆ ಒಂದು ಅವಕಾಶನ ಕೊಡೋದ್ರಿಗೆ ಮೊದಲನೇ ವ್ಯಕ್ತಿ ಅವ್ರನ್ನ ಕಾಪಾ ಬೆಳೆಸೋದ್ರಿಗೆ ಮತ್ತು ಅವರಿಗೆ ಸಹಕಾರ ಕೂಡ ನನಗೆ ಅದೇ ರೀತಿ ಮಾಡಿದರೆ ಅವ್ರಿಗೂ ಸಹ ಕೃತಜ್ಞತೆ ತರಿಸ್ತೀವಿ ಹಾಗೆ ಜೊತೆ ಒಳಗೆ ನಮ್ಮ ಕೃಷ್ಣಮೂರ್ತಿಯವ್ರ ಪಾತ್ರನೂ ಭಾಳ ಒಳ್ಳೆ ಹೆಚ್ಚಿನದ್ದು ಎಲ್ಲಕ್ಕೂ ಜೊತೆಯಾಗಿ ನಮ್ಮ ಹುಡುಗರು ಪಂಚಾಯತಿ ಇಲ್ಲ ನಮ್ಮ ಬೈಚಾಪುರ ಇರ್ಬೋದು ಗಂಕೆರೆ ಇರ್ಬೋದು ಎಲ್ಲರಿಗೂ ಸಹಕರ್ತಾರೆ ನಮ್ಮ ಬೈರನ್ನೂ ಕುಟುಂಬಗಳಿಗೆ ತರ್ತೀವಿ ಹಾಗೆ ಇವತ್ತು ಸಾಮಾನ್ಯವಾಗಿ ಇದ್ದಿದ್ದಂತ ನನಗೆ ಎಮ್ಮ ತೇಜಸ್ವಿನಿ ಚೆನ್ನಾಗಿ ಹೇಳೋದು ಸಾಮಾನ್ಯ ಕ್ಷೇತ್ರನ ಇವತ್ತು ನನಗೆ ಮಾಡಿರೋದು ಅದ್ರ ಗೌರವ ಕಾಪಾಡ್ಕೋಬೇಕು ಅನ್ನೋದನ್ನ ಸಾಮಾನ್ಯದವರಿಗೆ ಬರೋದೇ ಭಾಳ ಕಮ್ಮಿ ಬಟ್ ಇಲ್ಲೋ ಒಂದು ಕಡೆ ನಮಗೆ ತುಂಬ ಸಂತೋಷ ಏನಂದರೆ ಇವತ್ತು ಸಾಮಾನ್ಯ ಆಗಲಿ ರಿಸರ್ವೇಷನ್ನ ರಿಸರ್ವೇಷನ್ನಲ್ಲಿ ಆರ್ಥಿಕ ಯಾಕೆ ರಿಸರ್ವೇಶನ್ ಮಾಡೋದು ಆರ್ಥಿಕವಾಗಿ ಹಿಂದುಳಿದಂಥವ್ರನ್ನ ಚೈತನ್ಯ ತುಂಬಬೇಕು ಅವರಿಗೆಲ್ಲ ಸಮಗ್ರ ಅಭಿವೃದ್ಧಿ ಬೆಳಬೇಕು ಅಂತ ಆ ಒಂದು ಅವಕಾಶ ಅಮ್ಮನ ಸಿಕ್ಕಿರೋದ್ರಿಂದ ಆದಷ್ಟು ಈ ಬಡವರಿಗೆ ಒಂದು ಜಾತೀಯತೆಯಿಂದ ಹೋಗ್ನಾಡ್ಸೋಕ್ಕೂ ಪ್ರಯತ್ನ ಮಾಡಿದೆ ಅಮ್ಮ ಅಷ್ಟೇ ನಮ್ಮಲ್ಲಿ ಅದ್ರ ಫಸ್ಟ್ ಹೋಗಬೇಕು ನನಗೂ ಖುಷಿ ಇದೆ ಯಾಕೆಂದರೆ ಇವತ್ತು ಯೋಗ್ಯ ಯೋಧರಿದ್ದಾಳೆ ಎಜುಕೇಟೆಡ್ ಇದ್ದಾಳೆ ಜೊತೆಗೆ ಬೇರೋರು ಆತು ಅದಕ್ಕಿಂತ ಸ್ವಲ್ಪ ಉತ್ಮುರಿದ್ರೆ ಅನ್ನೋ ಬೇರೆ ಇವತ್ತು ಆಮೇಲೆ ಸಂಘಟನೆ ಒಳಗು ಚಿಕ್ಕ ಪಾತ್ರ ಬ್ಯಾಲ್ಕಿಯರಿಗೆ ಚೆನ್ನಾಗಿದೆ ಪಕ್ಷಕ್ಕೋಸ್ಕರ ಭಾಳ ಶ್ರಮಿಸ್ತಾರೆ ಸಂಘಟನೆ ಮಾಡ್ತಾರೆ ಅದನ್ನೆಲ್ಲ ದೃಷ್ಟಿ ಇಟ್ಕೊಂಡು ಬಾಲಕೃಷ್ಣವ್ರು ಮಾಡಿದ್ದಾರೆ ನಾನು ಹೇಳೋದು ಇವ ಸಾಮಾನ್ಯ ವ್ಯಕ್ತಿಯಾಗಿ ನೀನು ಕೆಲಸ ಮಾಡೋದು ಅಂತ ಹೇಳ್ತೀನಿ ಅಂತ ಅವರೇ ಹೇಳಿದ್ದಾರೆ ಮಾಡೋ ಮಾಡೋಂಥ ಕೆಲಸ ಇಟ್ಟಾಗಿ ಮಾಡಲಿ ಅಂತ ಅವ್ರಿಗೂ ಆಚವದಷ್ಟ ನಮ್ಮ ಸಹಕಾರ ನೀವು ಯಾವಾಗ ಸದಾ ಇರುತ್ತೆ ಅಂತ ಹೇಳೋದಕ್ಕೆ